ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಹಾ ಹಾ ನೋಡಿ ಸ್ವಾಮಿ, ಓಹೋ.
ನಂಗೆ ಸ್ಕೂಲು ಬೇಡ, ಕಾಲೇಜು ಬೇಡ, ನನಗೆಲ್ಲ ಬೇಜಾರು ಮಾಡ್ತಾರೆ. ನಾ ಇನ್ನು ಕೆಲ್ಸಕ್ಕೆ ಹೋಗ್ತೀನಿ. Good morning, miss.
ಶುಭೋದಯ ಮಕ್ಕಳೇ, ನನ್ನ ಹೆಸರು ಭಾಗ್ಯ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇದ್ದೇನೆ. ನಾನು ನಿಮ್ಮ ಸ್ಕೂಲ್ಗೆ ಬಂದಿರೋ ಹೊಸ ಕನ್ನಡ ಟೀಚರ್. ನಾನು ಪರಿಚಯ ಆಯ್ತಲ್ಲ, ನಿಮ್ ಪರಿಚಯ ಹೇಳಿ.
ಟೀಚರ್, ನನ್ನ ಹೆಸರು ಚಂದ ಟೀಚರ್.
ಹೌದಪ್ಪ, ನೀನು ಒಬ್ರಿಗಿಂತ ಒಬ್ರು ಚೆನ್ನಾಗಿದ್ದೀರ. ನಿನ್ ಹೆಸರು ಹೇಳಪ್ಪ.
ಟೀಚರ್, ನನ್ನ ಹೆಸರೇ ಚಂದ ಟೀಚರ್.
ನೀನು ಚಂದ, ನಿನ್ ಹೆಸರು ಚಂದ್ರ, ಹೆಸರು ಹೇಳಪ್ಪ.
ಟೀಚರ್, ನನ್ನ ಹೆಸರೇ ಚಂದ ಟೀಚರ್.
ಉಡುಪಿ ಮಕ್ಕಳು ತುಂಬ ಬುದ್ಧಿವಂತರಂತ ಹೇಳ್ತಾರಪ್ಪ, ಆದರೆ ಈ ಹುಡುಗ ಬರೀ ಉಲ್ಟಾ ಮಾತಾಡ್ತಾನಲ್ಲ.
ಟೀಚರ್ ಹೊಸಬ್ರಂತ ತಲೆ ಹರಟೆ ಮಾಡ್ಬೇಡ, ಹೆಸರು ಹೇಳು.
ತಡಿ, ಅದು ಹಾಗಲ್ಲ. ಅವ್ನ ಹೆಸರೇ ಚಂದ ಅಂತ ಟೀಚರ್. ಅವ್ನು ನಮ್ಮ ಮನೆ ಪಕ್ಕದವನು. ಅವ್ನು ಹುಟ್ಟಿದಾಗ ಅಮ್ಮ ಹೇಳ್ತಿದ್ರು ತುಂಬಾ ಚಂದ ಇತ್ತಂತೆ. ಆದ್ರೆ ಇವಾಗ ಏನೋ ಸಾಧಾರಣಕ್ಕೆ ಏನೋ ಇದ್ದಾನೆ.
ಸರಿ, ನೆಕ್ಸ್ಟ್.
ನನ್ನ ಹೆಸರು ಡವರಾಣಿ ಅಂತ.
ನಿನ್ನ ಅಡ್ರೆಸ್ ಬಂದಿದ್ದೀರಾ? ಅದೇ ಪುಸ್ತಕದಲ್ಲಿ ಹೇಳ.
ನನ್ನ ಹೆಸರು ಮಂಜುಳಾ ಟೀಚರ್.
ಸರಿ, ನೆಕ್ಸ್ಟ್. ಟೀಚರ್, ನನ್ನ ಹೆಸರು ದುರ್ಗಾದೇವಿ.
ಅವಳ ಹೆಸರು ದುರ್ಗಾದೇವಿ ಅಂತ ಹೇಳಿ. ಅವಳಮ್ಮ ಮಂದಾರದೇವಿ ಅಂದ್ರೆ ಯಕ್ಷಗಾನದಲ್ಲಿ ಹರಕೆ ಹೊತ್ಕೊಂಡಿದ್ರಂತೆ, ಹಾಗಾಗಿ ಅವಳಿಗೆ ಹುಟ್ಟಿದಾಳೆ. ಸೊ ಹಾಗಾಗಿ ಅವಳಿಗೆ ದುರ್ಗಾದೇವಿ ಅಂತ ಹೇಳಿ ಹೆಸರಿಟ್ಟಿದ್ದಾರೆ.
ಮಕ್ಕಳೇ, ಇವರೆಲ್ಲ ನಿಮ್ ಕನ್ನಡ ಟೀಚರ್. ಇವತ್ತಿಂದ ಕನ್ನಡ ಪಾಠ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಕಲಿಬೇಕು, ಓಕೆನಾ?
ಆಯ್ತು ಸರ್.
ಏ ಗುಂಡ, ಹಿಂದಿಗೆ ಹೇಳ್ತಾ ಇದ್ದೀನಿ, ಗಲಾಟೆ ಮಾಡಿದ್ರೆ ಬಟ್ಟೆ ಬಿಚ್ಚಿ ಮನೆಗೆ ಓಡಿಸು.
ಆಯ್ತು ಸರ್.
ಓಕೆ ಮೇಡಮ್, ಕಂಟಿನ್ಯೂ ಮಾಡಿ. ಯಾರಾದ್ರೂ ಗಲಾಟೆ ಮಾಡಿದ್ರೆ ಸ್ಟಾಪ್ ಮಾಡಿ.
ಸರಿ, ನೆಕ್ಸ್ಟ್.
ನನ್ನ ಹೆಸರು ಅನಿಕೇತ. ನನ್ನನ್ನು ಎಲ್ಲರೂ ಗುಂಡ ಅಂತ ಕರೀತಾರೆ ಮಿಸ್.
ಹಾ, ಸರಿ ಸರಿ.
ಮಕ್ಕಳೇ, ಇವತ್ತು ನಿಮ್ಮೆಲ್ಲ ಹೆಸರೆಲ್ಲ ಹೇಳಿದ್ದೀರಾ. ಇವತ್ತಿಗೆ ಇಷ್ಟು ಸಾಕು. ನಾಳೆಯಿಂದ ಪಾಠ ಶುರು ಮಾಡ್ತೇನೆ.
ಸರಿ.
ಎಲ್ಲರೂ ನಾಳೆ ಬರ್ತಾ ನೀವು ಕೇಳಿಸ್ಕೊಳ್ಳೋ 10 ಕನ್ನಡ ಪದಗಳನ್ನ ಬರ್ಕೊಂಡು ಬರ್ಬೇಕು.
ಹೊಸ ಟೀಚರ್ ಬಂದಿದ್ದಾರೆ. ನಾನು ನಾಳೆ ಅವ್ರಿಗೆ ಏನಾದರೂ ಮಾಡಿ ಇಂಪ್ರೆಸ್ ಮಾಡಬೇಕು. ಇವಾಗಿಂದನೇ ಒಂದೊಂದು ಶಬ್ದ ಬರಿತಾ ಹೋಗ್ತೀನಿ.
ಕುಡಿಯೋದ ನನ್ನ ವೀಕ್ನೆಸ್ಸು. I'm study.
ಅಣ್ಣ, ಹೇಳಿ ಹೇಳಿ, ಎಂತಾಯ್ತು ಮಾರ್ರೆ? ಹೇಳಿ ಹೇಳಿ, ಯಾಕೆ ಕುಡಿತೀರಿ ಮಾರೆ? ಆಗ್ಲಿಲ್ಲ ಅಂದ್ರೆ ಹೇಳಿ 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 ಮಾರೆ. ಶೇ, ಎಂತ ಜನ್ಮವ ಮಾರೆ ನಿಂದು, ಶ್ಯೆ, ಸಾವು.
I'm study.
ಒಂದ್ ಆಮ್ಲೆಟ್ ಮಾಡ್ಕೊಂಬಾರೆ ಹೋಗ.
ನಿಮ್ ಮದ್ವೆ ಆಗಿ ನನ್ ಜೀವನನೇ ಆಮ್ಲೆಟ್ ಆಗಿದೆ ಇಲ್ಲಿ.
ಏಯ್, ಎಂತ ಎಟ್ಟು ಅಡ್ಡಬ್ಬೆ.
ಹಾಂ, ಇದು ಶಬ್ದ ಒಳ್ಳೆ ಉಂಟು. ಅಡಾಬೆ ಅಂತ ನಾ ಕೈಯಲ್ಲಿ ಬರ್ಕೊಳ್ತೀನಿ.
ಹೇ, ಗಾಳಿ ಹಾಕದ್ ಸಾಕು ಮಾರ್ರೆ, ಮೊದ್ಲೇ ಇಲ್ಲಿ ಗಾಳಿ ಮಳೆ ಜೋರಿತ್ತು. Wow wow, beautiful shot.
ಹಾಂ, ಇದು ಒಂಥರ ಚೆನ್ನಾಗಿದೆ, ಇದನ್ನು ಬರ್ಕೊಳ್ತೀನಿ. ಇದು ಸಹ ಒಳ್ಳೆಯದು. ಟೀಚರ್ಗೆ ನಾಳೆ ಖುಷಿ ಆಗ್ಬೋದು. ಇದನ್ನ ಬರ್ಕೊಳ್ತೀನಿ.
ಬೇಡ ಡಾರ್ಲಿಂಗ್, ನಾಳೆ ಹೋಗೋಣ.
ಇದು ವರ್ಡ್ ಯಾಕೆ ಯುನೀಕ್ ಆಗಿದೆಯಲ್ಲ, ಇದನ್ನೂ ಬರ್ಕೊಳ್ತೀನಿ.
ಇಲ್ಲ ಮಾರ್ರೆ ನಿಂಗೆ.
ಇದು ವರ್ಡ್ ಯಾಕೆ ಯುನೀಕ್ ಆಗಿದೆಯಲ್ಲ, ಇದನ್ನೂ ಬರ್ಕೊಳ್ತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇದು ಸಾಂಗ್ ಒಳ್ಳೇದೆ, ಎಲ್ಲೋ ಕೇಳ್ದಂಗಿದೆ, ಇದನ್ನೂ ಬರ್ಕೊಳ್ತೀನಿ. ಹಡಬೆ, ಬ್ಯೂಟಿಫುಲ್ ಶಾಟ್, ಕಸದ ಬುಟ್ಟಿ, ನಾವು ಇರೋದು ಹಿಂಗೆ ಸ್ವಾಮಿ. ಈಗ ಬೇಡ ಡಾರ್ಲಿಂಗ್, ನಾಳೆ ಹೋಗುವ. ಬ್ಯೂಟಿಫುಲ್ ಶಾಟ್, ನಾಳೆ ಹೋಗುವ ಡಾರ್ಲಿಂಗ್, ಕಸದ ಬುಟ್ಟಿ.
ಗುಡ್ ಮಾರ್ನಿಂಗ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ?
ಮೇಡಮ್ ಚೆನ್ನಾಗಿದ್ದೀವಿ.
ನಿನ್ನೆ ಹೇಳಿದ ಹೋಮ್ವರ್ಕ್ ಮಾಡಿದ್ದೀರಲ್ವಾ?
ಆಯ್ತು ಮಿಸ್.
ಯಾರಾದ್ರೂ ಹೇಳ್ತೀರಾ? ಕೈ ಎತ್ತಿ.
ನಾನು ಮಾಡಿದ್ದೀನಿ ಮೇಡಮ್.
ಹಾ, ಮುಂದೆ ಬಾ, ಒಂದೊಂದೇ ಪದ ಹೇಳು. ಹಾ, ನನ್ಗೆ ಅಡ್ಡಪ್ಪ ಹೇಳ್ತೀಯ?
Beautiful shot.
ಸ್ಕೂಲಲ್ಲಿ ಏನ್ ತಿಳ್ಕೊಂಡಿದ್ದೀಯಾ? ಹೀಗೆಲ್ಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಬಾ, ಪ್ರಿನ್ಸಿಪಲ್ ಹತ್ರ ಬಾ.
ಇವತ್ತು ಬೇಡ ಡಾರ್ಲಿಂಗ್, ನಾಳೆ ಹೋಗುವ.
ಬಾ, ನಿನ್ ಗಡಿ ಕಾಣಿಸ್ತೇನೆ ಬಾ. ನೋಡಿ ಸರ್, ಕ್ಲಾಸಲ್ಲಿ ಪಾಠ ಮಾಡಕ್ ಬಿಡಲ್ಲ, ಕ್ರಿಕೆಟ್ ಮ್ಯಾಚ್ ಮಾಡಲ್ಲ.
ಹೌದೇನು ಮೇಡಮ್? ಯಾಕೋ ಗಲಾಟೆ ಮಾಡ್ತೀಯಾ? ಮೇಡಮ್, ನೀವು ಕ್ಲಾಸ್ಗೆ ಹೋಗಿ, ಇವನ್ನ ನಾನು ನೋಡ್ಕೊಂಡು.
ಬೇಡ sir, sir please sir, sir ದಮ್ಮಯ್ಯ ಸರ್.
ಏಯ್, ಪ್ರಿನ್ಸಿಪಾಲ್ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಏನು ನನಗೆ ತಿಕ್ಲು ಅಂದೆ ಮಾಡ್ತೀನಿ ತಡಿ ಇವತ್ತು.
ಎಲ್ಲಿ ಹೋದ? ಪ್ರಿನ್ಸಿಪಲ್ ಕರ್ಕೊಂಡು ಹೋಗಿದ್ರು, ಇನ್ನೂ ಬರ್ಲಿಲ್ಲ ಅಲ್ಲ.
ನೋಡಿ ಸ್ವಾಮಿ, ನಾನಿರೋದು ಹೀಗೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಸ್ವಾಮಿ, ನಾವಿರೋದು ಹೀಗೆ.